ಎಸ್, ಕಾಗವಾಡದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಕಾಗವಾಡ ಸ್ವಂತ ನ್ಯಾಯಾಲಯದ ಕಟ್ಟಡಕ್ಕಾಗಿ ನ್ಯಾಯವಾದಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಇನ್ನು ಕಾಗವಾಡ ಪಟ್ಟಣದ ನ್ಯಾಯಾಲಯ ಸಂಕೀರ್ಣಕ್ಕಾಗಿ ಸ್ವತಃ ನ್ಯಾಯವಾದಿಗಳೇ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಸದ್ಯ ಎಪಿಎಂಸಿ ಆವರಣದ ಹಳೆಯ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನ್ಯಾಯಾಲಯ ಇದಾಗಿರುವಂತದ್ದು. ಅನಿರ್ದಿಷ್ಟಾವಧಿಯ ಪ್ರತಿಭಟನೆಗೆ ನ್ಯಾಯವಾದಿಗಳು ಮುಂದಾಗಿದ್ದಾರೆ. ನೂರಕ್ಕೂ ಹೆಚ್ಚು ನ್ಯಾಯವಾದಿಗಳಿಂದ ರಸ್ತೆಗೆ ಇಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ನೂರಕ್ಕೂ ಹೆಚ್ಚು ನ್ಯಾಯವಾದಿಗಳು ರಸ್ತೆಗೆ ಇಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ನ್ಯಾಯವಾದಿಗಳ ಪ್ರತಿಭಟನೆ ತೀವ್ರ ಮಟ್ಟಕ್ಕೆ ಇರುವಂತದ್ದು. ಕಾಗವಾಡ ಸ್ವಂತ ನ್ಯಾಯಾಲಯದ ಕಟ್ಟಡಕ್ಕಾಗಿ ಸ್ವತಃ ನ್ಯಾಯವಾದಿಗಳೇ ಈ ಒಂದು ಹೆಜ್ಜೆಯನ್ನ ಇಟ್ಟಿರುವಂತದ್ದು. ಕಾಗವಾಡ ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ನ್ಯಾಯವಾದಿಗಳು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ.
ಆದ್ರೆ ನಮ್ಮ ಕಾಗವಾಡ ನ್ಯಾಯಾಲಯಕ್ಕೆ ಒಂದು ಎಂಟು ಕೋಟಿ ರೂಪಾಯಿ ಕೊಟ್ಟಿದ್ರು ಕೂಡ ನಾವು ನಿಲ್ತಾ ನಿಲ್ಲುವಂತ ಪರಿಸ್ಥಿತಿ ಇರಲಿಲ್ಲ.
ಅದ ಹುಲಿ ಬಂದ್ರೆ ವೇಗ ಇರುತ್ತೆ, ಚಿರತೆ ಬಂದ್ರೆ ಗಾಂಭೀರ್ಯ ಇರುತ್ತೆ, ಈ ವಕೀಲರು ಬಂದ್ರೆ ಮೂರು ಇರುತ್ತೆ ಅಂತಕ್ಕಂತ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು.
ವರ್ಷಗಳ ಕಾಲ ಹೋರಾಟ ಮಾಡಿ ಕಾಗವಾಡಕ್ಕೆ ನ್ಯಾಯಾಲಯ ತಗೊಂಡ್ ಬಂದಾರ. ಆದ್ರೆ ಇವತ್ತಿನ ದಿವಸ ಪರಿಸ್ಥಿತಿ ಏನಾಗಿತ್ತಂದ್ರ ಎರಡ್ ಸಾವಿರದ ಇಪ್ಪತ್ತೊಂದರಾಗ ನಮ್ಮಲ್ಲಿ ನ್ಯಾಯಾಲಯ ಸ್ಥಾಪನೆ ಆದ್ರೂ ಕೂಡ ಒಂದು ಕೂಡ ಸವಲತ್ತು ಇಲ್ಲ, ಸೌಲಭ್ಯ ಇಲ್ಲ. ಈ ನ್ಯಾಯಾಲಯಕ್ಕೆ ನಡೆಸಬೇಕಾದ್ರೆ ಏನು ಒಂದು ಎ ಪಿ ಪಿ ಚೇಂಬರ್ ಬೇಕು, ಮುದ್ದೆ ಮಾಲ್ ಇಡ್ಲಕ್ಕ ಒಂದು ಇದು ರೂಮ್ ಬೇಕು. ಇವು ಯಾವುದೇ ಇದು ಇದಿಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಇವತ್ತಿನ ದಿವಸ ನೋಡ್ಬೇಕು, ಸುಪ್ರೀಂ ಕೋರ್ಟ್ಗೆ ಮೊನ್ನೆ ಸೆಂಟ್ರಲ್ ಗೌರ್ಮೆಂಟ್ ದವರು ಸುಪ್ರೀಂ ಕೋರ್ಟ್ಗೆ ಎಂಟು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಟ್ಟಾಗ ಎಂಟು ಸಾವಿರದ. ಆದ್ರೆ ನಮ್ಮ ಕಾಗವಾಡ ನ್ಯಾಯಾಲಯಕ್ಕೆ ಒಂದು ಎಂಟು ಕೋಟಿ ರೂಪಾಯಿ ಕೊಟ್ಟಿದ್ರು ಕೂಡ ನಾವು ನಿಲ್ತಾ ನಿಲ್ಲುವಂತ ಪರಿಸ್ಥಿತಿ ಇರಲಿಲ್ಲ. ಆದ್ರೆ ಈಗ ನಾವು ಏನ್ ಮಾಡ್ಬೇಕಾಗಿ ಈಗ ಮಾಡ್ಬೇಕಾಯ್ತಂದ್ರೆ, ತಾಲೂಕಾಗಿ ಎಂಟು ವರ್ಷ ಆದ್ರೂ ಕೂಡ ತಹಸೀಲ್ದಾರ್ ಆಫೀಸ್ ಇಲ್ಲ, ನ್ಯಾಯಾಲಯ ಇಲ್ಲ. ಇದೇ ರೀತಿ ನಾವು ದರಿದ್ರ ಜನ್ಮವನ್ನು ಮಾಡ್ಕೋತ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತಿನ ದಿವಸ ನೋಡ್ಬೇಕು, ಪಕ್ಷಗಾರ ಎಲ್ಲಿಂದ ಮುಂಬೈ, ದಿಲ್ಲಿ, ಇಲ್ಲಿ ದೂರ ದೂರದಿಂದ ಪಕ್ಷಗಾರ ಬಂದ ಹಾದಿ ಮೇಲೆ ನೆಲದ ಮೇಲೆ ಕುಳ್ಳುವಂತ ಪರಿಸ್ಥಿತಿ ಆಗಿತ್ತು. ಈ ಹೋರಾಟ ವಕೀಲರಿಗಾಗಿ ಅಷ್ಟೇ ಅಲ್ಲ, ಸಂಪೂರ್ಣ ಈ ಭಾಗದಲ್ಲಿರುವಂತ ಕಟ್ಟ ಕಡೆ ವ್ಯಕ್ತಿಗೆ ನ್ಯಾಯ ಸಿಗುವ ಸಲುವಾಗಿ ಮಾಡುತ್ತಿರುವಂತ ಹೋರಾಟ ಐತಿದೆ. ಅದಕ್ಕ ಈ ಹೋರಾಟಕ್ಕೆ ಎಲ್ಲರೂ ಸಾಥ್ ಕೊಡಬೇಕು. ಮತ್ತು ಜನಪ್ರತಿನಿಧಿಗಳು ನೀವು ಏನು ಮಲ್ಕೊಂಡಿರ್ಲ, ಸ್ವಲ್ಪ ಎಚ್ಚೆತ್ಕೊಳ್ಬೇಕಾಗಿತ್ತು ಇವತ್ತಿನ ದಿವಸ.
ನಮ್ಮದೊಂದು ಗಡುವದ. ಇವತ್ತು ನೀವು ಯಾರೇ ಅಧಿಕಾರಿಗಳು, ರಾಜಕಾರಣಿಗಳು ಈ ಒಂದು ನಮ್ಮ ಬೇಡಿಕೆಗೆ ಸ್ಪಂದನೆ ಮಾಡ್ಲಿಕ್ಕೆ ನೀವು ಬರದೇ ಇದ್ರೆ ಕೂಡ ನಮ್ಮ ಹೋರಾಟ ನಿರಂತರ ಇರ್ತದೆ. ನೀವು ಒಂದು ವೇಳೆ ನಮ್ಮ ಹೋರಾಟವನ್ನ ಈ ಮೊಟಕುಗೊಳಿಸ್ಬೇಕಂತ ಬರೋದೇ ಆದ್ರೆ ನಮಗೆ ಆದೇಶದ ಪ್ರತಿಯನ್ನ ತಗೊಂಡು ಬರ್ಲೇಬೇಕು. ಇಲ್ದಿದ್ರೆ ನಾವು ಈ ಹೋರಾಟದಿಂದ ಹಿಂದೆ ಸರಿಯೋ ಮಾತೇ ಇಲ್ಲ. ಒಬ್ಬ ನ್ಯಾಯವಾದಿ ಹೋರಾಟ ಕೇಳಿದ್ರೆ ನಡಗತ್ತೆ. ಇನ್ನು ನೂರು ಜನ ನ್ಯಾಯವಾದಿಗಳು ಹೋರಾಟ ಕೇಳಿದ್ರೆ ಸರ್ಕಾರ ಅಲ್ಲಾಡುತ್ತೆ. ಸರ್ಕಾರದ ವಿರುದ್ಧ ಇವತ್ತಿನ ದಿವಸ ನಮ್ಮ ಘೋಷಣೆ ಅದ, ಹುಲಿ ಬಂದ್ರೆ ವೇಗ ಇರುತ್ತೆ, ಚಿರತೆ ಬಂದ್ರೆ ಗಾಂಭೀರ್ಯ ಇರುತ್ತೆ, ಈ ವಕೀಲರು ಬಂದ್ರೆ ಮೂರು ಇರುತ್ತೆ ಅಂತಕ್ಕಂತ ಎಚ್ಚರಿಕೆಯನ್ನ ಈ ಸರ್ಕಾರಕ್ಕೆ ನಾವು ನೀಡ್ತಾ ಇದ್ದೇವೆ. ಇವತ್ತು ನಾವು ಸಾರ್ವಜನಿಕರಿಗಾಗಿ ಇದು ಹೋರಾಟದ, ಇದು ವಕೀಲರಿಗಾಗಿ ಹೋರಾಟ ಅಲ್ಲ, ಸಾರ್ವಜನಿಕರ ಒಳತೆಗಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಸಾರ್ವಜನಿಕರು ನಮಗೆಲ್ಲ ಬೆಂಬಲವನ್ನ ನೀಡಿದ್ದಾರೆ. ಸಂಘ.
ಉದ್ದೇಶ ಇಷ್ಟ, ಎಲ್ಲ ಸಾರ್ವಜನಿಕರ ಸಲುವಾಗಿ ಸತ್ಯಾಗ್ರಹ ಅದ. ಮತ್ತ ಈ ಪ್ರಜಾಪ್ರಭುತ್ವ ದೇಶದೊಳಗ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲವೂ ಜೊತೆಗೂಡಿ ಕೆಲಸ ಮಾಡಬೇಕು. ಆದ್ರೆ ಇಲ್ಲಿ ಇವತ್ತಿನ ದಿವಸ ನ್ಯಾಯಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ನ್ಯಾಯವಾದಿ ಮಿತ್ರರು ನಾವು ಇವತ್ತು ಈ ಹೋರಾಟವನ್ನು ಕೈಗೊಂಡಿದ್ದೀವಿ. ಅದಕ್ಕ ಜಾಗ ಈ ನ್ಯಾಯಾಲಯದ ಸ್ಥಳ ಸಿಗುವವರೆಗೆ ಈ ಹೋರಾಟವನ್ನು ನಾವು ಇದೇ ರೀತಿ ಇದಕ್ಕಿಂತ ಹೆಚ್ಚಿನ ಪ್ರತಿ ಉಗ್ರ ರೂಪದಲ್ಲಿ ಪ್ರತಿಭಟಿಸುತ್ತಾ ನಾವು ಹೋರಾಟವನ್ನು ಮುಂದುವರಿಸ್ತೇವೆ. ಅದಕ್ಕೆ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಳಲೇಬೇಕು. ಎಲ್ಲಿವರೆಗೆ ಹೋರಾಟ ಬೇಕೇ ಬೇಕು.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.